ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ruthwik_kannadiga13. ಇವತ್ತ ಯೂನಿಕ್ ಕಂಟೆಂಟ್ ಜೊತೆ ಬಂದಿದ್ದೀನಿ. ಯೂನಿಕ್ ಕಂಟೆಂಟ್ ಬಗ್ಗೆ ಆಮೇಲೆ ಮಾತಾಡೋಣ. ಫಸ್ಟ್ ನಾನು ನಮ್ಮ ರೈಡ್ ಬಗ್ಗೆ ಹೇಳ್ತೀನಿ. ನಮ್ಮ ರೈಡ್ ಬಂದ್ಬಿಟ್ಟು ಅರಸೀಕೆರೆ ತಾಲೂಕಿಂದ ಶಿವಮೊಗ್ಗ ಡಿಸ್ಟಿಕ್ ಕಡೆ ಹೋಗ್ತೀವಿ. ಸ್ಪೆಸಿಫಿಕ್ ಆಗಿ ಹೇಳೋದು ಅಂದರೆ ಶಿವಮೊಗ್ಗ ಡಿಸ್ಟಿಕ್ಕಿನ ತೀರ್ಥಹಳ್ಳಿ ಎಂಬ ತಾಲೂಕಿಗೆ ಸೇರಿರೋ ಒಂದು ಪುಟ್ಟ ಗ್ರಾಮ ಕುಪ್ಪಳ್ಳಿ. ಕುಪ್ಪಳ್ಳಿ ಅಂದರೆ ಎಲ್ಲರಿಗೂ ಗೊತ್ತಿರೋದೆ. ಫಸ್ಟು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂದರೆ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಏನು ಕರೀತಾರೆ, ಕುವೆಂಪು ಅಂತ. ರಾಷ್ಟ್ರಕವಿ ಎಂದೇ ಪ್ರಸಿದ್ಧರಾಗಿರುವ ಕುವೆಂಪು ಇವರ ಜನನ 29 ಡಿಸೆಂಬರ್ 1904ರಂದು ಚಿಕ್ಕಮಗಳೂರು ಡಿಸ್ಟಿಕ್ಕಿನ ಕೊಪ್ಪ ತಾಲೂಕಿಗೆ ಸೇರಿರುವ ಹಿರೇಕೊಡಿಗೆ ಎಂಬ ಗ್ರಾಮದಲ್ಲಿ ಜನಿಸಿ ಶಿವಮೊಗ್ಗ ಡಿಸ್ಟಿಕ್ಕಿಗೆ ಸೇರಿರುವ ಒಂದು ಪುಟ್ಟ ಗ್ರಾಮ ತೀರ್ಥಹಳ್ಳಿಯಲ್ಲಿ ಆಡಿ ಬೆಳೆದಿದ್ದಾರೆ. ಗುರು, ಯೂನಿಕ್ ಕಂಟೆಂಟ್ ಏನು ಅಂದ್ರೆ ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋರ್ಗೂ ಸಹ ಕುವೆಂಪು ಅವ್ರ ಮನೆನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿಲ್ಲ. ಆದ್ರೆ ನಾವು ಅರಸೀಕೆರೆಯಿಂದ ಶಿವಮೊಗ್ಗ ಹತ್ತತ್ರ 110 ಕಿಲೋಮೀಟರ್ನ ಟ್ರಾವೆಲ್ ಮಾಡಿದ್ದೀವಿ. ನಮಗೆ ಗೊತ್ತು ಅಲ್ಲಿ ಪರ್ಮಿಷನ್ ಇಲ್ಲ ಅಂತ, ಆದರೂ ಸಹ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ. ಇಲ್ಲಿಂದ ಅಲ್ಲಿಗೆ ಏನು ಗೆಣಸ್ಕೆ ತಕ ಗುರು ಹೋಗೋದು, ಬನ್ನಿ ನೀವೇ ನೋಡ್ಕೊಂಬನ್ನಿ ಮನೆನ. ಬಟ್ ಇನ್ನೊಂದೇನು ಅಂದರೆ ನಾನು ಕ್ಯಾಮ್ರಾ ಆ್ಯಂಗಲ್ಲು ಸಹ ನೀಟಾಗಿ ಹಿಡ್ದಿಲ್ಲ, ಎಷ್ಟಾಗುತ್ತೆ ಅಷ್ಟು ತೋರಿಸಿದ್ದೀನಿ, ಬೇಜಾರು ಮಾಡ್ಕೊಂಬೇಡಿ. ಯಾಕಂದರೆ ಅಲ್ಲಿ ಪರ್ಮಿಷನ್ನೇ ಇಲ್ಲ ಅಲ್ಲಿ ವಿಡಿಯೋ ಮಾಡೋಕ್ಕೆ. ನಾನು ಜೋಶಲ್ಲಿ ವಿಡಿಯೋ ಮಾಡಬೇಕಾದ್ರೆ ಲಾಸ್ಟಲ್ಲಿ ಸಿಗಾಕಂಡೆ ಗುರು. ಬಟ್ ಹಂಗು ಹಿಂಗು ಸರ್ಕಸ್ ಮಾಡಿ ಮೆಮೊರಿ ಕಾರ್ಡ್ನ ಬಚಾವ್ ಮಾಡ್ಕೊಂಡು ಕ್ಯಾಮ್ರಾ ಮಾತ್ರ ತೋರಿಸ್ತೆ ನೋಡಿ, ಇದ್ರಲ್ಲಿ ಏನೂ ಇಲ್ಲ ಅಂತ ಅವ್ರಿಗೆ ಪ್ರೂವ್ ಮಾಡಿ ಹೊರ್ಗಡೆ ಖುಷಿಯಾಗಿ ಬಂದೆ ಗುರು. ಇನ್ನೊಂದು ಖುಷಿ ಮ್ಯಾಟರ್ ಏನು ಅಂದರೆ ಯಾರು ಸಹ ಒಳಗಡೆ ಎಕ್ಸ್ಪ್ಲೋರ್ ಮಾಡಿಲ್ಲ. ಎಲ್ಲೋ ಕೆಲವೆರಡು ಅಫಿಷಿಯಲ್ ನ್ಯೂಸ್ ಚಾನಲ್ ಬಿಟ್ಟರೆ, ಅದನ್ನು ಬಿಟ್ಟರೆ ನನ್ನ ರುತ್ವಿಕ್ ಕನ್ನಡಿಗ ಚಾನಲಲ್ಲೇ ನೀವು ನೋಡ್ತಿರೋದು. ವಿಡಿಯೋ ಎಂಡ್ವರೆಗೂ ನೋಡಿ, ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ಮಳೆಗೆ ಚಡ್ಡಿ ಹಾರುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಮಳೆಯಲ್ಲಿ ನೆಂದು ಮನ್ಸು ಮಾತ್ರ ಹಾರೋಗುತ್ತೆ.
ಏ, ಇವತ್ತು ಹಸಿರು ಕಾಚ ಹಾಕೊಂಡು ಹೋಗೋ, ಶುಭ ಆಗತ್ತೆ.
ಯಾಕಂದ್ರೆ ಈ ತರ ಮಳೆಯಲ್ಲಿ ನೆನಿತಾ ಏನ್ ಫೀಲಿಂಗ್ ಕೊಡುತ್ತೆ ಅಂದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಮಾತ್ರ. ಮೇಡಮ್ ನೋಡ್ತಾ ಇದ್ರೆ ಮಾತ್ರ ಕಳೆದೋಗ್ಬಿಡ್ತೀವಿ ಗುರು ಮಾತ್ರ.
ನಿಮ್ಗೂ ಪ್ರೀತಿ ಅಂತ ಆದ್ರೆ ಮಳೆಯಲ್ಲಿ ನೆಂದೇ ನೆನಿತೀರ.
ಈ ಹಚ್ಚ ಹಸಿರು ತುಂಬಿರೋ ಕಾಡ್ ನೋಡ್ತಾ ಇದ್ರೆ ಯಾವ ಅಂತಾನೆ ಕರ್ಗೋಗಲ್ಲ ಹೇಳ್ರಿ. ಅದಕ್ಕೆ ಇದನ್ನ ಮಲೆನಾಡು ಅಂತಾರೆ. ನಾನು ಇಷ್ಟು ದಿವಸ ಬರೀ ಫೋನಲ್ಲಿ ನೋಡಿ ಎಂಜಾಯ್ ಮಾಡ್ತಿದ್ದೆ, ಇಲ್ಲಿ ಬಂದಾಗ್ಲೇ ಗೊತ್ತಾಯ್ತು ರಿಯಲ್ ಹ್ಯಾಪಿನೆಸ್ ಅಂದ್ರೆ ಏನು ಅಂತ. ಕುವೆಂಪು ಅವರ ಬರವಣಿಗೆಯಲ್ಲಿ ಅದೊಂಥರ ಪ್ರೇಮ ಕವಿತೆ. ನಾನಿನಗೆ ನೀ ಎನಗೆ ಜೇನಾಗುವ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ದೇವತೆಗೆ ಮುಡಿಪಾಗುವ. ಕವಿ ಮನೆ ನೋಡಪ್ಪ, ಕವಿ ಮನೆ ಮಾತ್ರ ಹಲ್ಟಿ ಮಾತ್ರ ನೆಕ್ಸ್ಟ್ ಲೆವೆಲ್. ಇದು ಎಂಟ್ರಿ ಟಿಕೆಟು. ಇದು ಕುವೆಂಪು ಮನೆಗೆ ಹೋಗ್ಬೇಕು ಅಂದ್ರೆ. ನೋಡಿ ವೆದರ್ ಹೆಂಗಿದೆ. ಆ ಮಳೆಗೂ ಕವಿ ಮನೆಗೆ ಬೇರೆ ಬಂದಿದ್ದೀವಿ. ಎಲ್ಲಿ ಕವಿ ಆಗ್ಬಿಡ್ತೀನೋ ಅಂತ ಭಯ ಆಗ್ತಿದೆ. ಬಟ್ ಕ್ಯಾಮ್ರಾ ಅಲೋ ಇಲ್ಲ ಅನ್ಸುತ್ತೆ ಒಳಗೆ ನೋಡೋದು.
ಕ್ಯಾಮ್ರಾ ಅಲ್ಲ ಇಲ್ಲ ಗುರು, ಹಂಗಾದ್ರೂ ಮಾಡ್ತಾ ಇದೀನಿ ಕಷ್ಟಪಟ್ಟು. ಹಾ, ಏನಿಲ್ಲ
ಇದು
ಸಿನಿಮಣಿ. ಹಾ,
ಅಳ್ಗುಮನೆ ಆಟ ಅಂತೇಳಿ ಅದು ತುಂಬಾ ಶಕ್ತಿ.
ನೋಡ್ ಗುರು, ಇಲ್ಲಿ ಎಲ್ಲ ಹೆಂಗಿಟ್ಟವ್ರೆ ನೋಡ್ರಪ್ಪ. ಕ್ಯಾಮ್ರಾ ಅಲ್ಲ ಇಲ್ಲ, ಹಾಗಾದ್ರೂ ಮಾಡ್ತಾ ಇದ್ದೀನಿ. ಮರದ ತೊಟ್ಟಿಲು. ನೋಡಿ, ಕವಿ ಅವ್ರದ್ದು ಫೋಟೋಸ್ಗಳಿದೆ. ತೇಜಸ್ವಿ, ರಾಜೇಶ್ವರಿ ಮತ್ತು ಮರ್ಲಿನ್. ಕುವೆಂಪು ಅವ್ರದ್ದು ಫೋಟೋ, ಅವ್ರದ್ದು ಫ್ಯಾಮಿಲಿ ಪಿಕ್ ಅನ್ಸುತ್ತೆ ಇದು. ಕ್ಯಾಮ್ರಾದಲ್ಲ ತೇಜಸ್ವಿ ಅವ್ರು ನೋಡು, ಮಾಸ್ ಲುಕ್. ನೋಡ್ರಪ್ಪ, ಮೇಲೋಗೋ ದಾರಿ, ಮೇಲೋಗ್ಬೇಕು. ಹುಷಾರು ಬ್ರೋ, ತಲೆ ಬಗ್ಬಾ. ಅಬ್ಬಾ, ನೋಡು ಗುರು, ಇಲ್ಲಿ ಮಸ್ತು ಮಾತ್ರ. ಕದನಿ. ಹಾ, ಐರನ್ ಬಾಕ್ಸಾ? ಏ, ಐರನ್ ಬಾಕ್ಸ್ ಎಲ್ಲ ಗುರು, ಏನೋ ಇರ್ತವೆ. ಐರನ್ ಬಾಕ್ಸ್ ಅನ್ಸುತ್ತೆ, ಜೆರಾಕ್ಸ್ ಮಿಷಿನ್ ಅನ್ಸುತ್ತೆ. ನೋಡಿ, ಇದು ಕುವೆಂಪು ಅವ್ರದ್ದು ಬುಕ್ ಎಲ್ಲ ಇಟ್ಟವ್ರೆ, ಬಟ್ ಎಲ್ಲ ತೋರ್ಸಂಗಿಲ್ಲ, ಸಿಗಾಕಂಡ್ರೆ ಮಾತ್ರ ಹಾಕ್ತಾರೆ. ನಾವು ಯಾವಾಗಲೂ ಇದನ್ನು ಯೂಸ್ ಮಾಡ್ತೀವಿ. ಯಾರಾದ್ರು ಏನಾದ್ರು ಕೇಳಿದ್ರೆ, being silence is the very answer for the all meaningless questions. ಪಕ್ಕಾ ಮಾತ್ರ ಇದು. ನೋಡಿ ಹೆಂಗಿದೆ ಈ ಪ್ಲೇಸು, ಮಸ್ತ್. ಅವಾಗಲೇ ಡುಪ್ಲೆಕ್ಸ್ ಮನೆ, ಅವಾಗಲೇ ಡುಪ್ಲೆಕ್ಸ್ ಮನೆ. ಆಫರ್ ಲೆಟರ್ಸ್ ಡಿಪ್ಲೊಮಾ
ಬೇಡ.
ಟ್ರಿಪ್ಲೆಕ್ಸ್ ಕಣ ಇದು, ಡುಪ್ಲೆಕ್ಸ್ ಅಲ್ಲ. ಕುವೆಂಪು ಅವ್ರ ಬುಕ್.
ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕ ಇದು. ನೋಡಿ ಇಲ್ಲಿ ಇದು ಅವ್ರ ಸ್ಮಾರಕ. ಇಲ್ಲೇನಿಲ್ಲಿ ಕಲ್ಲು ನಿಲ್ಲಿಸಿದಾರಲ್ಲ, ಇದು ಅವ್ರ ಸ್ಮಾರಕ ಬಂದ್ಬಿಟ್ಟು. ಚೆನ್ನಾಗಿದೆ ಅಲ್ಲ ಪ್ಲೇಸ್ ಮಾತ್ರ. ಪೂರ್ಣಚಂದ್ರ ತೇಜಸ್ವಿ ಅಂದ್ರೆ ಕುವೆಂಪು ಅವ್ರ ಮಗ KP Poornachandra Tejaswi. ಏನ್ ಬ್ರೋ ಮುಂದೆ ವೀರ ಫಾವಿಗೆ ಏನೋ ಕಾಣೋದಿಲ್ಲಲ್ಲ, ಫುಲ್ ಅಷ್ಟು ಮಂಜು. ಅಲ್ಲ ಬ್ರೋ ನೋಡಿ ಇಲ್ಲೇ ಎಷ್ಟು ಮಂಜಾಯ್ತು ನೋಡಿ ಇಲ್ಲಿ. ಹಾಂ ಬ್ರೋ, ಇದಕ್ಕೆ ಆಕ್ಸಿಡೆಂಟ್ ಆಗಿಲ್ಲ ಯಾವ ಈ ಥರ ಇಷ್ಟೊಂದು ಮಂಜಿ?
ಇಲ್ಲಿಂದ ಟರ್ನ್ ಇಲ್ಲಿಂದ ಮನೆ ಸಿಗ್ತಲ್ಲ ಈಗ.
ಹಾಂ,
ಅಲ್ಲಿಂದ ಕೆಳಗಡೆಗೆ ನೀವು ಯಾವ ಕಡೆ ಬಾಳೆಹೊನ್ನೂರಿಂದ ಬಂದಿದ್ದ?
ಇಲ್ಲಿಗೆ ಹೋಗಿದ್ದೋಣ ನಾವು. ಎಲ್ಲಣ್ಣ ಹೋಗಿದ್ದು? ಅದೇ ತೀರ್ಥಹಳ್ಳಿ.
ಅಲ್ಲಿಂದ ಇಲ್ಲಿ ಬಂದರೆ ಅದು ಸಾಮಾನ್ಯ ಒಂದು ವಾರದಲ್ಲಂತೂ ಒಂದು ಅಲ್ಲಿಂದ ಇಲ್ಲಿಗೆ ಒಂದು 5 6 ಒಂದು ಆಗುತ್ತೆ.
ಫುಲ್ಲು ಸ್ಪಾಟೇ ಆಗುತ್ತಾ?
ಆಟನೇಲ್ಲ, ಫುಲ್ ಕಾರ್ ಜಖಮ್.
ಕಾರ್ಜಕಮ್ಮ
ನಾರ್ಮಲ್ ಅದೇ ಅವರಿಗೆ ಅಷ್ಟೇ.
ಕೈಯೆಲ್ಲ ಇಟ್ಕೊಂಡು ಹೋಗುರು. ಲೆಫ್ಟು ಅಂತೂ ಫುಲ್ ಈ ಕಡೆ ಇಷ್ಟು ಭಾಗದಲ್ಲಿ ಏನೂ ಇಲ್ವೇ ಇಲ್ಲ, ಅಷ್ಟು ನೋವಾಗೈತೆ. ಕಾಲಂತೂ ಎತ್ತಿ ಎತ್ತಿ ಈ ಕಡೆ ಏನು ಮತ್ತೆ ಇಲ್ಲೇ ಉಳ್ಕೊಳೋದು?
ಇವಾಗ ಆಗುತ್ತೆ ಇಲ್ವಾ?
ಏಯ್ ಸುಮ್ ಬಾರ ಮರ, ಎಷ್ಟೇ ಎಷ್ಟೇ ಕಷ್ಟ ಆಗಲಿ ಊರಿಗೆ ಹೋಗ್ಬೇಕು. ಈ ಕೆಟ್ಟ ಊರಿಗೆ ದೇವ್ರಣೆ ಬರಲ್ಲ. ಇನ್ನೊಂದ್ಸಲ ನಾನು ಮಳೆ ಚೆನ್ನಾಗಿರುತ್ತೆ ಅನ್ಕೊಂಡ್ರೆ ಇಲ್ಲಿ ಮಳೆ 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 ಮಳೆ
ಮಳೆ ಮಳೆ ಮಳೆ ಮಳೆ ಒಲವಿನ ಸುರಿಮಳೆ.